ಕೊಲೆ ಆರೋಪಿ darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಶಿಫ್ಟ್ ಆಗುವಂಥ ಪ್ರಮೇಯ ಬರ್ತಿರಲಿಲ್ಲ. ಆದರೆ ಇಲ್ಲಿ ಯಾರು ಫೋಟೋ ತೆಗೆದ್ರು, ಆ ಫೋಟೋನ ಯಾರು ವೈರಲ್ ಮಾಡಿದರು, ವೈರಲ್ ಮಾಡೋದ್ರಿಂದ ಆಗುವಂಥ ಅನಾಹುತಗಳು, ಆ ವಿಡಿಯೋ ಯಾರಿಗೆ ಸಿಕ್ತು, ಆ ವಿಡಿಯೋನ ಯಾರು ವೈರಲ್ ಮಾಡಿದರು, ಮಾಡಿದ್ಯಾರು? ಅಭಿಮಾನಿಗಳೇ. ಅಭಿಮಾನಿಗಳಿಗೆ ಕಾನೂನು ಅಂದರೆ ಏನು ಅಂತ ಗೊತ್ತಿಲ್ಲ ಅಂತ ಯಾಕೆ? ವೈರಲ್ ಆದರೆ ಯಾರಿಗೆ ತೊಂದರೆ ಆಗುತ್ತೆ ಅಂತ ನಿಮ್ಗೆ ಯಾಕೆ ಗೊತ್ತಾಗಲ್ಲ? ಆಯಿತು, ಅದಾಗಿ ಈಗ ಎಲ್ಲಿಗೆ ಶಿಫ್ಟ್ ಆಯಿತು? ಬಳ್ಳಾರಿಗೆ ಶಿಫ್ಟ್ ಆಯಿತು. ಆಯಿತು, ಬಳ್ಳಾರಿಗೆ ಶಿಫ್ಟ್ ಆದ ನಂತರ ನೀವೇನು ಮಾಡಬೇಕು? ಪೂಜೆ ಪುನಸ್ಕಾರನ ಮತ್ತೊಂದು ಏನೋ ಮಾಡಿಕೊಂಡು ಕಾನೂನು ಹೋರಾಟಗಳು ಮಾಡಿಕೊಂಡು ಹೊರಗೆ ಬರೋದಕ್ಕೆ, ಅಥವಾ ಸಿನಿಮಾ ನೋಡಬೇಕು, ಸಂಭ್ರಮಿಸಬೇಕು, ಖುಷಿ ಪಡಬೇಕು ಅಲ್ವಾ? ಈ ಮಧ್ಯೆ darshan ಅಭಿನಯದ Kariya ಸಿನಿಮಾ ರೀ ರಿಲೀಸ್ ಆಗಿದೆ. ಫ್ಯಾನ್ಸ್ ಸಿನಿಮಾ ನೋಡೋಕೆ ಬಂದಿದ್ದಾರೆ. ಆದರೆ ಸಿನಿಮಾ ನೋಡಿ ಖುಷಿ ಪಡಬೇಕು, ಸಂಭ್ರಮಿಸಬೇಕು, ಅದು ಬಿಟ್ಟು ಕಿರಿಕ್ ಶುರು ಮಾಡಿದ್ದಾರೆ. ನೀವು ಕಿರಿಕ್ ಶುರು ಮಾಡಿದರೆ ಪೊಲೀಸರೇನು ಕಲೆಕಾಯಿ ತಿಂತ ಕೂತಿರ್ತಾರ? ಎಲ್ಲಿಗೆ ಬಾರಿಸಬೇಕು ಅಲ್ಲಿಗೆ ಬಾರಿಸಿ ಎತ್ತಾಕೊಂಡು ಹೋಗಿದ್ದಾರೆ. ಬನ್ನಿ ಈ ಸ್ಟೋರಿ ನೋಡಿ.
ಕರಿಯನ ಕಿಕ್ನಲ್ಲಿ ಫ್ಯಾನ್ಸ್ ಕಿರಿಕ್. ಬಾಲ ಬಿಚ್ಚಿದ ಪೊರ್ಕಿ ಫ್ಯಾನ್ಸ್ಗೆ ಲಾಠಿ ರುಚಿ. ನೇಮು ಫೇಮು ಇದ್ದ darshan ಮಾಡಬಾರ್ದನ್ನ ಮಾಡಿ ಕಂಬಿ ಹಿಂದೆ ಪರದಾಡ್ತಾ ಇದ್ದಾನೆ. ಪೊರ್ಕಿ ಜೈಲಲ್ಲಿರುವಾಗಲೇ ರಾಜ್ಯದಾದ್ಯಂತ Kariya ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದೆ. ಆದ್ರೆ ಥಿಯೇಟರ್ನಲ್ಲಿ ಸಿನಿಮಾ ಕಣ್ತುಂಬಿಕೊಳ್ಳುವ ಬದಲು ಅಭಿಮಾನಿಗಳು ಕಿತಾಪತಿ ಮಾಡಿದ್ದಾರೆ. Bangalore ಇನ ಮಾಗಡಿ ರೋಡ್ನ Prasanna Theatre ನಲ್ಲಿ Kariya ಸಿನಿಮಾ ರೀ ರಿಲೀಸ್ ಆಗಿದೆ. ಆದ್ರೆ ಸಿನಿಮಾ ನೋಡೋ ವೇಳೆ darshan fans ಅತಿರೇಕದ ವರ್ತನೆಗೆ ಪೊಲೀಸರು ವಾರ್ನಿಂಗ್ ನೀಡಿದ್ದಾರೆ. darshan ಅಭಿಮಾನಿಗಳ ದುರ್ವರ್ತನೆಗೆ ನಿಮ್ಮಂತ ಕೆಟ್ಟ ಫ್ಯಾನ್ಸ್ನಿಂದಲೇ darshanಗೆ ಕೆಟ್ಟ ಹೆಸರು ಅಂತ ಪೊಲೀಸರು ಗದರಿದ್ರು.
ಏ ಹೇಳಮ್ಮ, ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದಿಲ್ಲ ಜಾಸ್ತಿ. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು. ಬೇರೆಯವ್ರ ಬಗ್ಗೆ ಬೇರೆಯವ್ರಿಗೆ ನೀವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯ ಅವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ, ಆಮೇಲೆ ಬಂತ ಬೇರೆ ನಾವು ತೊಂದರೆ ಅನ್ಭವಿಸ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ತೊಂದರೆ ಆಗ್ತಾ ಇರೋದು ಅವ್ರಿಗೆ. ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಮಾಡಬಾರ್ದು.
ಇಷ್ಟ ಆಗಿದ್ರೆ ಓಕೆ, ಆದ್ರೆ ಇಲ್ಲೂ ಕೂಡ ಪೊರ್ಕಿ ಬಾಸ್ನ ಕೆಲ ಪುಡಾಂಗ್ ಅಭಿಮಾನಿಗಳು ಬಾಲ ಬಿಚ್ಚೋಕೆ ಮುಂದಾಗಿದ್ರು. ಮಾಧ್ಯಮದವರು ವರದಿ ಮಾಡೋದಕ್ಕೆ ಹೋದ್ರೆ ಇವರ ಮೇಲೆ ಮುಗಿ ಬೀಳೋದಕ್ಕೆ ಮುಂದಾಗಿದ್ರು. ಆದ್ರೆ ಪೊಲೀಸರು ಇವರ ಬಾಲವನ್ನ ಸರಿಯಾಗಿ ಕಟ್ ಮಾಡಿದ್ರು. ಥಿಯೇಟರ್ ಮುಂದೆ ಕೆಲ ಅಭಿಮಾನಿಗಳು ಮಿತಿ ಮೀರಿ ವರ್ತಿಸಿದ್ರು. ಅಂತವರನ್ನ ಪೊಲೀಸರು ಎಳ್ಕೊಂಡು ಹೋದ್ರು.
ಪೊರ್ಕಿ ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ರು ಅಭಿಮಾನಿಗಳು ಮಾತ್ರ ಅತಿರೇಕದ ವರ್ತನೆ ಮುಂದುವರಿಸಿದ್ದಾರೆ. ಇಷ್ಟೆಲ್ಲ ಆದ್ರೂ Darshan ಫ್ಯಾನ್ಸ್ಗೆ ಬುದ್ಧಿ ಮಾತ್ರ ಬಂದಿಲ್ಲ.
ಅಭಿಮಾನಿ ದೇವರುಗಳು ಅಂತಂದರೆ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು, ಅಭಿಮಾನಿ ದೇವರುಗಳು. ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು. ತೀರ್ಕೊಂಡಾಗ 25 ಲಕ್ಷ ಜನ ನೋಡೋಕೆ ಬಂದರು. ಅವ್ರಿಗೂ ಬೇಸರ ಇರುತ್ತೆ, ಅವ್ರೇನಾದರೂ ಕಿರಿಕಿರಿ ಮಾಡಿದ್ರ? ಇಲ್ಲ. ಅಪ್ಪು ಅವ್ರನ್ನ ಭಗವಂತ ಅನ್ನೋ ರೀತಿಯಲ್ಲೇ ಅವ್ರು ನೋಡಿದರು, ಭಗವಂತನ ರೀತಿಯಲ್ಲೇ ಕಳಿಸ್ಕೊಟ್ರು. ಈಗ ನೀವು ನೋಡಬಾರ್ದು ಅಂತಲ್ಲ, ನೀವು ಅಭಿಮಾನ ಮೆರೆಯಿರಿ. ಈಗ ಕರಿಯ ಪಿಕ್ಚರ್ ರಿಲೀಸ್ ಆಗಿದೆಯಲ್ಲ, 100 ದಿವಸ ಓಡಿಸಿ ಅದನ್ನು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಹೌಸ್ಫುಲ್ ಮಾಡಿ ಡೈಲಿ. ಅದು ಮಾಡಲ್ಲ. ಈಗ ನಾಳೆದು ರಿಪೋರ್ಟ್ ಕೊಡ್ತೀನಿ ನಾನು ಬೇಕಿದ್ರೆ, ಎಷ್ಟು ಜನ ಬಂದಿದ್ದಾರೆ ನನ್ನ ಹತ್ರ ರಿಪೋರ್ಟ್ ಇದೆ, 9 ಗಂಟೆಗೆ ಕೊಡ್ತೀನಿ. 100 ದಿವಸ ಓಡ್ತಾ ಸಂಭ್ರಮಿಸೋಣ, ಆಯಿತಾ? ಅದು ಬಿಟ್ಟಾಕಿ. ಇಡೀ ರಾಜ್ಯಾದ್ಯಂತ ರಕ್ತದ ಕೊರತೆ ಇದೆ. darshan ಹೇಳ್ತಾ ಇದ್ರಲ್ವ, 50 ಲಕ್ಷ ಫ್ಯಾನ್ಸ್ ಇದ್ದಾರೆ, 1 ಕೋಟಿ ಫ್ಯಾನ್ಸ್ ಇದ್ದಾರೆ. ಓಕೆ, ಆ 50 ಲಕ್ಷದಲ್ಲಿ ಒಂದು 20 ಲಕ್ಷ ಆದರೂ ಬ್ಲಡ್ ಯೂನಿಟ್ ಸಿಗಲಿ ಎಲ್ಲರೂ ಕೂಡ, ಆ ಮೂಲಕ ಪ್ರಾರ್ಥನೆ ಮಾಡಿ. ಇದು ಈ ಥರ ಕಿಕ್ ಹೊಡ್ಕೊಂಬಂದು ನೀವು ಗಲಾಟೆ ಮಾಡಿದರೆ ಬಿಡ್ತ ಪೊಲೀಸರೇನು ಸುಮ್ಮನೆ ಕೂತಿರ್ತಾರೇನ್ರಿ? ಪೊಲೀಸರು ಯಾವನನ್ನು ಕೇರ್ ಮಾಡಲ್ಲ, ಒಂದು ಹಂತದ ತನಕ ಕಾಯ್ತಾರಷ್ಟೇ. ಗೊತ್ತಾಯ್ತಲ್ಲ? ಸುಮ್ಮನೆ ಯಾಕೆ ಸಿಕ್ಕಾಕೋತೀರಿ? ಸುಮ್ಮನೆ ಯಾಕೆ ನಿಜವಾಗ್ಲೂ darshan ಮರ್ಯಾದೆ ತೆಗಿತಿರೋದು ನೀವು. ಇನ್ನು darshan ಅಭಿಮಾನಿ ಕೊಲೆ ಆರೋಪಿ darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಶಿಫ್ಟ್ ಆಗುವಂಥ ಪ್ರಮೇಯ ಬರ್ತಿರಲಿಲ್ಲ. ಆದರೆ ಇಲ್ಲಿ ಯಾರು ಫೋಟೋ ತೆಗೆದ್ರು, ಆ ಫೋಟೋನ ಯಾರು ವೈರಲ್ ಮಾಡಿದರು, ವೈರಲ್ ಮಾಡೋದ್ರಿಂದ ಆಗುವಂಥ ಅನಾಹುತಗಳು, ಆ ವಿಡಿಯೋ ಯಾರಿಗೆ ಸಿಕ್ತು, ಆ ವಿಡಿಯೋನ ಯಾರು ವೈರಲ್ ಮಾಡಿದರು, ಮಾಡಿದ್ಯಾರು? ಅಭಿಮಾನಿಗಳೇ. ಅಭಿಮಾನಿಗಳಿಗೆ ಕಾನೂನು ಅಂದರೆ ಏನು ಅಂತ ಗೊತ್ತಿಲ್ಲ ಅಂತ ಯಾಕೆ? ವೈರಲ್ ಆದರೆ ಯಾರಿಗೆ ತೊಂದರೆ ಆಗುತ್ತೆ ಅಂತ ನಿಮ್ಗೆ ಯಾಕೆ ಗೊತ್ತಾಗಲ್ಲ? ಆಯಿತು, ಅದಾಗಿ ಈಗ ಎಲ್ಲಿಗೆ ಶಿಫ್ಟ್ ಆಯಿತು? ಬಳ್ಳಾರಿಗೆ ಶಿಫ್ಟ್ ಆಯಿತು. ಆಯಿತು, ಬಳ್ಳಾರಿಗೆ ಶಿಫ್ಟ್ ಆದ ನಂತರ ನೀವೇನು ಮಾಡಬೇಕು? ಪೂಜೆ ಪುನಸ್ಕಾರನ ಮತ್ತೊಂದು ಏನೋ ಮಾಡಿಕೊಂಡು, ಕಾನೂನು ಹೋರಾಟಗಳು ಮಾಡಿಕೊಂಡು ಹೊರಗೆ ಬರೋದಕ್ಕೆ, ಅಥವಾ ಸಿನಿಮಾ ನೋಡಬೇಕು, ಸಂಭ್ರಮಿಸಬೇಕು, ಖುಷಿ ಪಡಬೇಕು ಅಲ್ವಾ? ಈ ಮಧ್ಯೆ darshan ಅಭಿನಯದ Kariya ಸಿನಿಮಾ ರೀ ರಿಲೀಸ್ ಆಗಿದೆ. ಫ್ಯಾನ್ಸ್ ಸಿನಿಮಾ ನೋಡೋಕೆ ಬಂದಿದ್ದಾರೆ, ಆದರೆ ಸಿನಿಮಾ ನೋಡಿ ಖುಷಿ ಪಡಬೇಕು, ಸಂಭ್ರಮಿಸಬೇಕು, ಅದು ಬಿಟ್ಟು ಕಿರಿಕ್ ಶುರು ಮಾಡಿದ್ದಾರೆ. ನೀವು ಕಿರಿಕ್ ಶುರು ಮಾಡಿದರೆ ಪೊಲೀಸರೇನು ಕಲೆಕಾಯಿ ತಿಂತ ಕೂತಿರ್ತಾರ? ಎಲ್ಲಿಗೆ ಬಾರಿಸಬೇಕು ಅಲ್ಲಿಗೆ ಬಾರಿಸಿ ಎತ್ತಾಕೊಂಡು ಹೋಗಿದ್ದಾರೆ. ಬನ್ನಿ ಈ ಸ್ಟೋರಿ ನೋಡಿ.
ಕರಿಯನ ಕಿಕ್ನಲ್ಲಿ ಫ್ಯಾನ್ಸ್ ಕಿರಿಕ್, ಬಾಲ ಬಿಚ್ಚಿದ ಪೊರ್ಕಿ ಫ್ಯಾನ್ಸ್ಗೆ ಲಾಠಿ ರುಚಿ.
ನೇಮು ಫೇಮು ಇದ್ದ darshan ಮಾಡಬಾರ್ದನ್ನ ಮಾಡಿ ಕಂಬಿ ಹಿಂದೆ ಪರದಾಡ್ತಾ ಇದ್ದಾನೆ. ಪೊರ್ಕಿ ಜೈಲಲ್ಲಿರುವಾಗಲೇ ರಾಜ್ಯದಾದ್ಯಂತ ಕರಿಯ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದೆ. ಆದ್ರೆ ಥಿಯೇಟರ್ನಲ್ಲಿ ಸಿನಿಮಾ ಕಣ್ತುಂಬಿಕೊಳ್ಳುವ ಬದಲು ಅಭಿಮಾನಿಗಳು ಕಿತಾಪತಿ ಮಾಡಿದ್ದಾರೆ. Bangalore ಇನ ಮಾಗಡಿ ರೋಡ್ನ Prasanna Theatre ನಲ್ಲಿ ಕರಿಯ ಸಿನಿಮಾ ರೀ ರಿಲೀಸ್ ಆಗಿದೆ. ಆದ್ರೆ ಸಿನಿಮಾ ನೋಡೋ ವೇಳೆ darshan fans ಅತಿರೇಕದ ವರ್ತನೆಗೆ ಪೊಲೀಸರು ವಾರ್ನಿಂಗ್ ನೀಡಿದ್ದಾರೆ. darshan ಅಭಿಮಾನಿಗಳ ದುರ್ವರ್ತನೆಗೆ ನಿಮ್ಮಂತ ಕೆಟ್ಟ ಫ್ಯಾನ್ಸ್ನಿಂದಲೇ darshanಗೆ ಕೆಟ್ಟ ಹೆಸರು ಅಂತ ಪೊಲೀಸರು ಗದರಿದ್ರು.
ಏ ಏನಪ್ಪ ಇಲ್ಲಿ ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಬರ್ತಾ ಇರೋದಿಲ್ಲ ಜಾಸ್ತಿ. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು. ಬೇರೆಯವ್ರ ಬಗ್ಗೆ ಬೇರೆಯವ್ರು ನೀವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ನಾವು ತೊಂದರೆ ಅನ್ಭವಿಸ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ತೊಂದರೆ ಆಗ್ತಾ ಇರೋದು ಅವ್ರಿಗೆ. ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಮಾಡಬಾರ್ದು.
ಇಷ್ಟಾಗಿದ್ರೆ ಓಕೆ, ಆದ್ರೆ ಇಲ್ಲೂ ಕೂಡ ಪೊರ್ಕಿ ಬಾಸ್ನ ಕೆಲ ಪುಡಾಂಗ್ ಅಭಿಮಾನಿಗಳು ಬಾಲ ಬಿಚ್ಚೋಕೆ ಮುಂದಾಗಿದ್ರು. ಮಾಧ್ಯಮದವರು ವರದಿ ಮಾಡೋದಕ್ಕೆ ಹೋದ್ರೆ ಇವರ ಮೇಲೆ ಮುಗಿ ಬೀಳೋದಕ್ಕೆ ಮುಂದಾಗಿದ್ರು. ಆದ್ರೆ ಪೊಲೀಸರು ಇವರ ಬಾಲವನ್ನ ಸರಿಯಾಗಿ ಕಟ್ ಮಾಡಿದ್ರು. ಥಿಯೇಟರ್ ಮುಂದೆ ಕೆಲ ಅಭಿಮಾನಿಗಳು ಮಿತಿ ಮೀರಿ ವರ್ತಿಸಿದ್ರು. ಅಂತವರನ್ನ ಪೊಲೀಸರು ಎಳ್ಕೊಂಡು ಹೋದ್ರು. ಪೊರ್ಕಿ ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ರು ಅಭಿಮಾನಿಗಳು ಮಾತ್ರ ಅತಿರೇಕದ ವರ್ತನೆ ಮುಂದುವರಿಸಿದ್ದಾರೆ. ಇಷ್ಟೆಲ್ಲ ಆದ್ರೂ darshan ಫ್ಯಾನ್ಸ್ಗೆ ಬುದ್ಧಿ ಮಾತ್ರ ಬಂದಿಲ್ಲ.